Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ನಗರದ ವಾರ್ಡ್ ನಂಬರ್ ಇಪ್ಪತ್ತ್ಮೂರರ ಬೀರೇಶ್ವರ ನಗರ ಸಂಕೇಶ್ವರದಲ್ಲಿ ಇಂದು ಕ್ರಾಂತಿ ಜ್ಯೋತಿ, ಸ್ತ್ರೀ ಶಿಕ್ಷಣದ ಪ್ರೇರಣಾಸ್ತಂಭ, ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಇವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಜಯಂತಿಯನ್ನು ಇಲ್ಲಿನ ನಾಗರಿಕರು ಸೇವಾ ಮನೋಭಾವದಿಂದ ಅರ್ಥಪೂರ್ಣವಾಗಿ ಸಾವಿತ್ರಿಬಾಯಿ ಫುಲೆ ಅವರ ಒಂದು ನೂರ ತೊಂಬತ್ನಾಲ್ಕನೇ ಜಯಂತಿಯನ್ನು ಭಕ್ತಿ, ಗೌರವ ಮತ್ತು ಸದ್ ಶ್ರದ್ಧಾಪೂರ್ವಕವಾಗಿ ಆಚರಿಸಲಾಯಿತು. ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಅವರ ಜನನ ಮಹಾರಾಷ್ಟ್ರ ರಾಜ್ಯದ ಸಾತಾರ ಜಿಲ್ಲೆಯ ಖಂಡಾಳ ತಾಲೂಕಿನ ನಾಯಗಾಂವ್ ಗ್ರಾಮದಲ್ಲಿ ಮೂರು ಜನವರಿ ಹದಿನೆಂಟುನೂರ ಮೂವತ್ತೊಂದರಂದು ಜನ್ಮವಾಯಿತು. ಈ ಒಂದು ಅವರ ಬಗ್ಗೆ ಮಾಹಿತಿಯನ್ನು ಈ ಕಾರ್ಯಕ್ರಮದಲ್ಲಿ ತಮ್ಮ ಭಾಷಣದಲ್ಲಿ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ನಗರದ ಹಿರಿಯರಾದ ಶ್ರೀ ಪಂಡಿತ್ ಶಂಕರ್ ಕರ್ನಿಂಗ್, ಶ್ರೀ ಶೆಟ್ಟಪ್ಪ ಮಾರುತಿ ಜೈಕರ್, ಶಿವಪ್ಪ ಗೋಟುರೆ, ಅಭಿ ಮುಕಾಶೆ, ಅರುಣ್ ಬಿಜಾಪುರೆ, ಶಂಕರ್ ಕರ್ನಿಂಗ್, ಚಂದ್ರಶೇಖರ್ ಸತ್ನಾಯಕ್, ಪ್ರಶಾಂತ್ ಭೂಸ್ಗೋಳ್, ಸುಖದೇವ್ ವಾಳ್ಕೆ, ರಾಘವೇಂದ್ರ ಜೈಕರ್, ಪ್ರಮೋದ್ ಕರ್ನಿಂಗ್, ಅಪ್ಪಾಸಾಹೇಬ್ ದೊಡ್ಲಿಂಗ್, ಶಿವಾನಂದ ಸಮ್ಮಕ್ಕನವರ್, ಪರಶುರಾಮ್ ಸತ್ನಾಯಕ್, ಅರುಣ್ ಬಿಜಾಪುರೆ, ಚನ್ಮಲ್ ಬಾದುಲೆ, ವಸಂತ್ ಅಸುದೆ, ಆನಂದ್ ಬಕ್ಕಾಯಿ, ಸುರೇಶ್ ನೇಮಾನೆ, ಯಲ್ಲಪ್ಪ ಕಾಂಬ್ಳೆ, ರಾಹುಲ್ ಜೈಕರ್, ಸಂಕೇತ್ ಖಾತೆದಾರ್, ವಿಜಯ್ ಲಕ್ಕಾಯಿ, ಪ್ರಮೋದ್ ಕರ್ನಿಂಗ್ ಹಾಗೂ ನಾಗರಿಕರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಇವತ್ತು ಮಹಾತಾಯಿ ಅಕ್ಷರದ ಅವ್ವ ಅಂತ ಗುರುತಿಸ್ಕೊಂಡಿರ್ತಕ್ಕಂಥ ಸಾವಿತ್ರಿಬಾಯಿ ಫುಲೆ ತಾಯಿಯವರ ಒಂದು ಜನ್ಮದಿನ. ಈ ಫುಲೆ ತಾಯಿ ಬಗ್ಗೆ ಹೇಳ್ಬೇಕಂತಂದ್ರೆ, ಆ ಎಂಥ ಒಂದು ಕಾಲದಲ್ಲಿ ಅವರು ಕೆಲಸ ಮಾಡಿರಪ್ಪ ಅಂದ್ರೆ, ಹೆಣ್ಮಕ್ಳ ಶಿಕ್ಷಣ ಕಲಿಯೋದು ಪಡೆಯೋದನ್ನ ಕಷ್ಟ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ತಾನು ಅಕ್ಷರವನ್ನು ಹೊಂದಿ ಸ್ವತಃ ಏನಪ್ಪ ಅಂದ್ರೆ ಸಮಾಜದಲ್ಲಿರ್ತಕ್ಕಂಥ ನಿಮ್ನ ವರ್ಗದ, ಹಿಂದುಳಿದ ವರ್ಗದ ಇರ್ತಕ್ಕಂಥ ಮಕ್ಕಳಾಗಿರ್ಬೋದು ಅಥವಾ ದಲಿತ ಮಕ್ಕಳಾಗಿರ್ಬೋದು, ಸಮಾಜದಲ್ಲಿ ತುಳಿತಕ್ಕೊಳಪಟ್ಟಿರ್ತಕ್ಕಂಥ ಸಮುದಾಯದ ಮಕ್ಕಳಿಗೆ ಅಕ್ಷರದ ಜ್ಞಾನವನ್ನು ನೀಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥ ಈ ಮಹಾನ್ ಮಹಿಳೆ ಅಥವಾ ಮಹಾತಾಯಿ ಈಕೆ ಏನಪ್ಪ ಅಂದ್ರೆ ಇವತ್ತಿಂದ ಇಡೀ ವಿಶ್ವಾದ್ಯಂತ ಆಕೆಯನ್ನು ಗೌರವಿಸ್ಬೇಕಂತ ಒಂದು ಕಾರ್ಯ ಆಗಬೇಕು.
ನೂರ ತೊಂಬತ್ನಾಲ್ಕನೆಯ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಆ, ಸಾವಿತ್ರಿಬಾಯಿ ಫುಲೆ ಅವರು ಆ, ಹಿಂದುಳಿದ ಸಮಾಜಕ್ಕೆ ಅನೇಕ ತಮ್ಮ ಆಗಿತ್ತು ಶಿಕ್ಷಣದ ಕೊಡುಗೆ ನೀಡಿರ್ತಾರೆ.
ಜೋರ್.
ಸಾವಿತ್ರಿಬಾಯಿ ಫುಲೆ ಅವರು ಹತ್ತೊಂಬತ್ತನೇ ಶತಮಾನದಲ್ಲಿ ಹೆಣ್ಣು ಮಕ್ಕಳು ಹೊರಬಾರದ ಪರಿಸ್ಥಿತಿಯಲ್ಲಿ ಹೊರಬಂದು ಸಮಾಜದ ಶಿಕ್ಷಣಕ್ಕಾಗಿ ಅನೇಕ ಕೊಡುಗೆಗಳನ್ನು ನೀಡಿರುತ್ತಾರೆ. ಇಷ್ಟು ಹೇಳಿ ನನ್ನ ನಾಲ್ಕು ಎರಡು ಮಾತುಗಳು ಮುಗಿಸ್ತೀನಿ.
ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನಾಚರಣೆ ನಿಮಿತ್ತವಾಗಿ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಹಾಜರಾದುದರಿಂದ ಅವರಿಗೆಲ್ಲ ನಮ್ಮ ವೀರೇಶ್ವರ ನಗರದ ಕಮಿಟಿ ವತಿಯಿಂದ ತುಂಬ ತುಂಬ ಧನ್ಯವಾದಗಳು. ಒಂದು ಎರಡು ಮಾತು ಹೇಳಲಿಕ್ಕೆ ಬಯಸುತ್ತೇನೆ. ಏನಂದರೆ, ಸಾವಿತ್ರಿಬಾಯಿ ಫುಲೆಯವರು ಸಾತಾರ ಜಿಲ್ಲೆಯವರು ಮತ್ತು ದೀನ ದಲಿತರ ಬಗ್ಗೆ ಭಾಳ ಹೋರಾಟ ಮಾಡಿದವರು. ಮತ್ತು ಅಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೋಸ್ಕರ ಭಾಳಷ್ಟು ಕಷ್ಟಪಟ್ಟು ಅಕ್ಷರ ತಾಯಿ ಅಂಥೇಳಿ ಮೊದಲ ಮಹಿಳಾ ಶಿಕ್ಷಕಿ ಅಂತ ಅವ್ರನ್ನ ಅವಾಗ ಇದಾದರು. ಅವ್ರಿಗೆ ಎಷ್ಟೊಂದು ಕಷ್ಟ ಬಂದರೂ ಕೂಡ ಅವರು ಹೆಣ್ಮಕ್ಳ ಶಿಕ್ಷಣ ಕಲಿಸೋಕ್ಕೆ ಕಲಿಸ್ತೀನಿ, ಹೆಣ್ಮಕ್ಕಳ ಮೇಲೆ ತರಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಅಂಥೇಳಿ ಭಾಳ ಹೋರಾಟ ಮಾಡಿದ್ರು. ಅವ್ರಿಗೆ ಎಷ್ಟು ತ್ರಾಸು ಕೊಟ್ಟಿದ್ರು, ಅವ್ರ ಮೇಲೆ ಸಗಣಿ ನೀರು ಗಜ್ಜಿದ್ರು. ಅವ್ರು ಏನು ಮಾಡ್ತಿದ್ರು ಅಂದ್ರೆ, ಬರುವಾಗ ಕೈ ಚೀಲದೊಳಗೆ ಎರಡು ಜೊತೆ ಬಟ್ಟೆ ಅಂತ ತರ್ತಿದ್ರು. ಹೋಗುವಾಗ ಅವರು ರಾಡಿ ನೀರು ಸಗಣಿ ನೀರು ಗಜ್ಜಿದಾಗ ಅದನ್ನ ಹಂಗೆ ತೊಯ್ತರು. ಅದನ್ನ ಹೋಗಿ ಅಲ್ಲಿ ಅಲ್ಲಿ ರೂಮ್ನಾಗ ಕಳೆದು ಕಳೆದು ಮತ್ತು ಅಲ್ಲಿ ಬೇರೆ ಬಟ್ಟೆಯನ್ನು ಹಾಕೋತಿದ್ರು. ಮತ್ತು ಆಗ ಬರುವಾಗ ಆ ಬಟ್ಟೆಯನ್ನು ಹಾಕೊಂಡು ಮತ್ತು ಬೇರೆ ಬಟ್ಟೆಯನ್ನು ಅಲ್ಲಿ ಹಾಕೋದು. ಈ ಥರವಾಗಿ ಈ ಹೆಣ್ಮಕ್ಳ ಶಿಕ್ಷಣಕ್ಕೋಸ್ಕರ, ಮಹಿಳೆಯರ ಶಿಕ್ಷಣಕ್ಕೋಸ್ಕರ ಇವತ್ತು.
ಆಗಿರುವ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಗಣ್ಯಮಾನ್ಯರೇ ಹಾಗೂ ಅತಿಥಿಗಳು ಎಲ್ಲರಿಗೂ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯ ಶುಭಾಶಯಗಳು. ಶಿಕ್ಷಣವೆಂದರೆ ತಿಳಿಯದ, ಅಕ್ಷರಗಳೆಂದರೆ ಗೊತ್ತಿಲ್ಲದ ಕಾಲದಲ್ಲಿ ಶಾಲೆಗಳನ್ನು ತೆರೆದು ಭಾರತದಲ್ಲಿ ಅಕ್ಷರ ಕ್ರಾಂತಿ ಆರಂಭಿಸಿದ ಮೊದಲ ಮಹಿಳೆ ಸಾವಿತ್ರಿಬಾಯಿ ಫುಲೆ. ಸಾವಿತ್ರಿಬಾಯಿ ಫುಲೆ ಹದಿನೆಂಟುನೂರ ಮೂವತ್ತೊಂದರಲ್ಲಿ ಜನವರಿ ಮೂರರಂದು ಮಹಾರಾಷ್ಟ್ರದ ಸಾತಾರಾ ಜಿಲ್ಲೆಯ ನೈಗಾಂವ್ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆ ನವಸೆ ಪಾಟೀಲ್, ತಾಯಿ ಲಕ್ಷ್ಮೀಬಾಯಿ. ಅಂದಿನ ಕಾಲದ ಪದ್ಧತಿಯಂತೆ ಜ್ಯೋತಿಬಾ ಫುಲೆ ಪತ್ ಅವರೊಂದಿಗೆ ಸಾವಿತ್ರಿಬಾಯಿ ಅವರ ಬಾಲ್ಯ ವಿವಾಹ ನೆರವೇರಿತು. ಮೊದಲೇ ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ಸಾವಿತ್ರಿಬಾಯಿ ಅವರಿಗೆ ಪತಿ ಜ್ಯೋತಿಬಾ ಫುಲೆ ಅವರ ಮೊದಲ ಗುರುವಾದರು. ಜ್ಯೋತಿಬಾ ಫುಲೆ ಅವರು ತನ್ನ ಪತ್ನಿ ಸಾವಿತ್ರಿಬಾಯಿ ಫುಲೆ ಅವರಿಗೆ ವಿದ್ಯಾಭ್ಯಾಸ ಹೇಳಿಕೊಟ್ಟರು. ಜ್ಯೋತಿಬಾ ಅವರು ಹದಿನೆಂಟುನೂರ ನಲವತ್ತೆಂಟರಲ್ಲಿ ತಮ್ಮ ಇಪ್ಪತ್ತೊಂದನೇ ವಯಸ್ಸಿಗೆ ಭಾರತದ ಮೊಟ್ಟ ಮೊದಲ ಹೆಣ್ಣು ಮಕ್ಕಳ ಶಾಲೆಯನ್ನು ಪ್ರಾರಂಭಿಸಿದರು. ತನ್ನ ಪತ್ನಿಗೆ ಅಕ್ಷರ ಕಲಿಸಿ ತರಬೇತಿ ನೀಡಿ ಶಿಕ್ಷಕಿ ಶಿಕ್ಷಕಿಯನ್ನಾಗಿಸಿದರು. ತಮ್ಮ ಜೀವಿತ ಅವಧಿಯಲ್ಲಿ ಮಾತೆ ಸಾವಿತ್ರಿ ಅವರ ಜೊತೆಗೂಡಿ ಹದಿನೆಂಟು ಶಾಲೆಗಳನ್ನು ಶುರು ಮಾಡಿದರು. ಹದಿನೆಂಟುನೂರ ನಲವತ್ತೆಂಟರಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆಯವರು ಸ್ಥಾಪಿಸಿದ ಮೊದಲ ಕನ್ಯಾಶಾಲೆಯ ಶಿಕ್ಷಕಿಯಾದರು. ನಂತರ ಪುಣೆಯ ಬುಧವಾರ ಪೇಟೆಯಲ್ಲಿ ಶುರುವಾದ ಕನ್ಯಾಶಾಲೆಯ ಮುಖ್ಯ ಶಿಕ್ಷಕಿಯಾದರು. ಹದಿನೆಂಟುನೂರ ಅರವತ್ತ್ಮೂರರಲ್ಲಿ ಅನಾಥ ಮಕ್ಕಳನ್ನು ಸಾಕಲು ಅನಾಥಾಶ್ರಮ ಕಟ್ಟಿಸಿದರು. ಹದಿನೆಂಟುನೂರ ಅರವತ್ತ ನಾಲ್ಕರ ಅರವತ್ತ್ನಾಲ್ಕರಲ್ಲಿ ವಿಧವಾ ವಿವಾಹ ನೆರವೇರಿಸಿ ಮಾಡಿದರು. ಸಾವಿತ್ರಿಬಾಯಿ ಶಿಕ್ಷಕಿಯಾಗಿ ಶುರು ಮಾಡಿದ ಬ್ರಾಹ್ಮಣರ ಸಿಟ್ಟಿಗೆ ಕಾರಣವಾಗಿತ್ತು. ಆ ಕಾಲದಲ್ಲಿ ಶೂದ್ರ ಸಮುದಾಯ ಹೆಣ್ಣು ಮಕ್ಕಳ ಕಲಿತಿದ್ದು ಅಲ್ಲದೆ ಶಿಕ್ಷಕಿಯಾದದ್ದು ಹಿಂದೂ ಧರ್ಮಕ್ಕೆ ದ್ರೋಹ ಬಗೆದಂತೆ. ಸಾರ್ವಜನಿಕವಾಗಿ ಸಾವಿತ್ರಿಬಾಯಿ ಅಥವಾ ಜ್ಯೋತಿಬಾ ಅವರನ್ನು ತಡೆಯಲು ಬ್ರಾಹ್ಮಣರು ಅಡ್ಡದಾರಿ ಹಿಡಿದರು.
ಹಲೋ, ಹಲೋ ಸರ್.
ಅವರು ಜ್ಯೋತಿಬಾ ಅವರ ತಂದೆ ಗೋವಿಂದರಾವ್ ಅವರ ತಲೆ ಕೆಡಿಸಿದರು.
ಪೂಜಾ ಪೂಜಾ ಭಾಷಣ ಪೂಜಾ ಮುಗೀತು.
ಜ್ಯೋತಿಬಾ ಅವರ ತಂದೆ ಅವರಿಗೆ ವಿದ್ಯೆ ಪ್ರಸಾರ ನಿಲ್ಲಿಸಲು ಹೇಳುತ್ತಾರೆ. ಆದರೆ.